ಈ ಪರಿಸರ ಎಷ್ಟೊಂದು ಸುಂದರವಾಗಿದೆ. ಇಂತಹ ವಾತಾವರಣ ನೋಡುತ್ತಿದ್ದರೆ ನನ್ನನ್ನು ನಾನೇ ಮರೆತು ಹೋಗುವಂತಿದೆಯಲ್ಲ. ಅಮ್ಮ ತಾಯಿ, ಭಾರತ ಮಾತೆ, ಈ ಪ್ರಕೃತಿಯಲ್ಲಿ ಎಷ್ಟೊಂದು ಸೊಬಗು ಅಡಗಿದೆ. ಕೋಗಿಲೆಯ ಕಂಠ, ಅಕ್ಕಿ ಪಿಕ್ಕಿಗಳ ಕಲರವ, ಜುಳು ಜುಳು ಹರಿಯುವ ನೀರಿನ ಶಬ್ದ, ನವಿಲುಗಳ ನರ್ತನ, ಜಿಂಕೆಗಳ ಓಡಾಟ, ವೆರಿ ವೆರಿ ಬ್ಯೂಟಿಫುಲ್. ಇದರ ಜೊತೆಗೆ ಸಿಂಹಗಳ ಗರ್ಜನೆ, ಪಕ್ಷಿಗಳ ಚಿಲಿಪಿಲಿ ಕಲರವ. ವಾರೆವ್ವಾ, I am absolutely beautiful. ಇದನ್ನೆಲ್ಲ ನೋಡುತ್ತಾ ನಿಂತರೆ ನನ್ನ ಮನಸ್ಸಿಗೆ ಇಲ್ಲೇ ಇದ್ದು ಇದರ ಬಗ್ಗೆ ರಿಸರ್ಚ್ ಮಾಡಬೇಕು ಅನಿಸುತ್ತಿದೆಯಲ್ಲ. ಇಲ್ಲೇ ಇದ್ದು ರಿಸರ್ಚ್ ಪ್ರಾರಂಭಿಸಬೇಕು. ರಿಸರ್ಚ್ ಮುಗಿಸಿಕೊಂಡೆ, ನಾನಿನ್ನು ಊರಿಗೆ ಹೋದರಾಯಿತು.